ನೆಲಮಂಗಲ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಧಗಧಗನೆ ಹೊತ್ತಿ ಉರಿದ ಕಾರು, ಕ್ಷಣಾರ್ಧದಲ್ಲಿ ಕಾರು ಸಮೇತ ಚಾಲಕ ಸಜೀವ ದಹನ. ನೆಲಮಂಗಲ ರಸ್ತೆಯ ಮಾದಾವರದ ಬಳಿ ಹೆದ್ದಾರಿ ನಡೆದ ದುರ್ಘಟನೆ. ಇಂದು ಮಧ್ಯಾಹ್ನ ಮೂರು ಗಂಟೆಯ ಸುಮಾರಿನಲ್ಲಿ ತುಮಕೂರು ಮಾರ್ಗದಿಂದ ಬೆಂಗಳೂರು ನಗರದ ಕಡೆ ಚಲಿಸ್ತಾ ಇದ್ದ K A four N B five eight seven nine ನಂತರ್ನ ಮಾರುತಿ ಕಂಪನಿಯ X L six smart hybrid petrol car ನೋಡ್ ನೋಡ್ತಾ ಇದ್ದಂತೆಯೇ ಧಗಧಗನೆ ಹೊತ್ತಿ ಉರಿದು ಚಾಲಕ ಸಜೀವ ದಹನವಾಗಿರುವ ದಾರುಣ ಘಟನೆ ಸಂಭವಿಸಿದೆ. ಬೆಂಗಳೂರು ಹೊರವಲಯ ನೆಲಮಂಗಲ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂಚೆಪಾಳ್ಯದ ಎಲಿವೇಟೆಡ್ ಟೋಲ್ ರಸ್ತೆಯಲ್ಲಿ ಈ ಘಟನೆ ನಡೆದಿದ್ದು, ಯಾವುದೇ ರೀತಿಯಲ್ಲೂ ಹರಸಾಹಸ ಪಟ್ಟರು ಚಾಲಕ ಹೊರಬರಲಾಗದೆ ಬೆಂಕಿಯಲ್ಲಿ ಸುಟ್ಟು ಸಜೀವ ದಹನವಾಗಿದ್ದಾರೆ.
ಆ ಘಟನೆ ನಾವು ಇಲ್ಲೇ ಸ್ಥಳೀಯಲ್ಲೇ ಇದ್ದು ರೋಡಲ್ಲೇ ಸಡನ್ ಆಗಿದ್ದು ಕಾರು ಬೆಂಕಿ ಹತ್ಕೊಂಡ್ಬಿಡ್ತು. ಬೆಂಕಿ ಹತ್ಕೊಂಡ್ಲ ಏನಾಯಿತು ಅಂತ ಓಡಿ ಬಂದು ಓಡಿ ಬಂದು ಡೋರ್ ತೆಗಿಬೇಕಾದ್ರೆ ಡೋರ್ ಎಲ್ಲ ಕಡೆ ಲಾಕ್ ಆಗಿತ್ತು. ತಿರ್ಗಾ ಲಾಕನ್ನ ಏನು ಮಾಡೋಕ್ಕಾಗಲಿಲ್ಲ. ಅಕ್ಕಪಕ್ಕಲ್ಲಿ ಒಂಚೂರು ಕಲ್ಲುಗಳಿದ್ದು ತೊಗೊಂಡು ಗ್ಲಾಸ್ ಗ್ಲಾಸ್ ಎಲ್ಲ ಹೊಡೆದು ಓಪನ್ ಮಾಡಿದ್ವು. ಆದರೂ ಆ ಬಾಡಿ ನಾವು ಆಚೆ ತೆಗಿಬೇಕಂದ್ರೆ ನಮ್ಮ ಕೈಲಿ ಆಗಲಿಲ್ಲ. ಬೆಂಕಿ ನಮ್ಮ ಕೈ ತಗಲಾಕೊಳಕ್ಕೆ ಬಂತು. ನಾವು ಡೋರ್ ಓಪನ್ ಮಾಡಕ್ಕೆ ಹೋಗ್ಬೇಕಾದ್ರೆ ತಗಲಾಕೊಳಕ್ಕೆ ಬರಕಾಯ್ತು. ಬೇಡ ಅಂತ ಏನು ಮಾಡ್ಕೊಂಡು ಮತ್ತೆ ಕೆ ಎಸ್ ಆರ್ ಸಿ ಬಸ್ಗಳೊಂದು ಮೂರು ನಾಲ್ಕು ಜನ ಕಡೆಯಿಂದ ಫೈರ್ ಇಂಜನ್ ಸಿಲಿಂಡರ್ ತೊಗೊಂಡು ನಾವು ಅದನ್ನು ಪ್ರೆಸ್ ಮಾಡಿದ್ವು. ಅಲ್ಲಿ ಕೆ ಎಸ್ ಆರ್ ಸಿ ಬಸ್ನವ್ರು ಬರ್ತಾಯಿದ್ರು, ಅವ್ರ ಹತ್ರ ಸಿಲಿಂಡರ್ ತೊಗೊಂಡು ನಾವು ಪ್ರೆಸ್ ಮಾಡಿದ್ವು. ಬೆಂಕಿ ಅವಾಯ್ಡ್ ಆಗಲಿಲ್ಲ. ತಿರ್ಗಾ ಫೈರ್ ಇಂಜನ್ ಫೋನ್ ಮಾಡಿದ್ವು. ಆಮೇಲೆ ಅವ್ರು ಬಂದು ಫೈರ್ ಇಂಜನ್ದವ್ರು ಬರ್ಕೊಡಕ್ಕೆ ಅಷ್ಟಾಳೆ ಬಾಡಿಲಿದ್ದ ಡ್ರೈವರು ಬರ್ನ್ ಆಗಿದ್ದ. ತಿರ್ಗಾ ಇನ್ನು ಅದು ಫೈರ್ ಇಂಜಿನ್ದವ್ರು ಬಂದು ಎಲ್ಲ ಸಪೋರ್ಟ್ ಮಾಡಿದ ನಂತರ ಇದು ಫೈರ್ ಇಂಜಿನ್ ಬರಲಿ ಯಾವುದು ಸರಿ ಆಗಲಿಲ್ಲ. ನಾಲ್ಕು ಟೈರ್ ಎಲ್ಲ ಸುಟ್ಟೋಗಿದ್ದು, ಕಾರೆಲ್ಲ ಪೂರ ಭಸ್ಮ ಆಗಿತ್ತು. ತಿರ್ಗಾ ಅವರಿಂದ ಒಂದು ಸ್ವಲ್ಪ ಏನೋ ಕಾರ ಒಂದು ಸ್ವಲ್ಪ ಬಚಾವಾಗೈತೆ ಅಷ್ಟ, ಅದರಲ್ಲಿ ಅಂತೂ ಏನೂ ಇಲ್ಲ. ಆದ್ರೂ ಬಾಡಿ ಅಂತೂ ಪೂರ ಬರ್ನ್ ಆಗಿತ್ತು ಸರ್. ಬ ಕಾರಲ್ಲಿ ಇರೋದು ಒಬ್ಬರೇ. ನಾವು ರಗಡ್ ಪ್ರಯತ್ನ ಮಾಡಿದವ್ರನ್ನ ಆಚೆ ತರ್ಬೇಕಂತ ಆಲೆ ಡೋರ್ ಲಾಕ್ ಮಾಡ್ಯಾರ ಸರ್. ಒಂದು ಡೋರು ಓಪನ್ ಅಲ್ಲ. ನಾವು ಇಲ್ಲೇ ಇದ್ದು ಪ್ರತ್ಯಕ್ಷ ಎಲ್ಲ ಕಡೆ ರೌಂಡು ಸರೌಂಡಿಂಗ್ ತೆಗೆದು ನೋಡಿದ್ವು, ಆಗಲಿಲ್ಲ. ಕಾರ್ನಿಂದ ಯಾವ ಕಡೆಯಿಂದ ಯಾರು ಬಂದರು ಏನು ಸಪೋರ್ಟು ಕೊಡಲಿಲ್ಲ. ಕೆ ಎಸ್ ಆರ್ ಸಿ ಬಸ್ನವ್ರ ಕಡೆಯಿಂದ ಒಂದು ನಾಲ್ಕು ಫೈರ್ ಇಂಜನ್ ಸಿಲಿಂಡರ್ ತೊಗೊಂಡು ಪ್ರೆಷರ್ ಪ್ರೊಸೀಜರ್ ಮಾಡಿದ್ವು. ಪ್ರೊಸೀಜರ್ ಅವನು ಎಲ್ಲ ಫೈರ್ ಮಾಡಿದ್ವು, ಆದರೂ ಕಂಟ್ರೋಲ್ ಇಲ್ಲ ಸರ್. ಫೈರ್ ಇಂಜಿನ್ದವ್ರು ಬಂದಾಗ ಬೆಂಕೆಲ್ಲ ಹಾರ್ಕೊಂತು. ಅಲ್ಲಿವರೆಗೆ ನಮಗೇನು ಮಾಡೋಕ್ಕಾಗಲಿಲ್ಲ. ನಾವು ಡೋರ್ ಓಪನ್ ಮಾಡೋಕ್ಕೋರು ಬೆಂಕೆಲ್ಲ ಪೂರ ತಲಾಕೊಂಡು ನಮ್ಮ ಹತ್ರ ಕೈ ಬಂದು. ಸಂತೋಷ್ ಅಂತೇಳಿ.
ಇನ್ನು ಈ ಘಟನೆಯಿಂದಾಗಿ ಕೆಲಕಾಲ ಬೆಂಗಳೂರು ತುಮಕೂರು ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ನಾಲ್ಕೈದು ಕಿಲೋಮೀಟರ್ ದೂರ ವಾಹನ ದಟ್ಟಣೆ ಉಂಟಾಗಿತ್ತು. ನೆಲಮಂಗಲ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬರುವಷ್ಟರಲ್ಲಿ ಕಾರು ಸಂಪೂರ್ಣವಾಗಿ ಹೊತ್ತಿ ಉರಿದಿದ್ದು, ಚಾಲಕ ಕೂಡ ಸಜೀವ ದಹನವಾಗಿದ್ದು ದುರದೃಷ್ಟಕರವಾಗಿತ್ತು. ನಂತರ ಬಂದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿಯನ್ನು ನಂದಿಸಿ ಮೃತದೇಹವನ್ನ ಹೊರಗೆ ತೆಗೆದು ನೆಲಮಂಗಲ ಶವಗಾರಕ್ಕೆ ಶಿಫ್ಟ್ ಮಾಡಲಾಗಿದೆ.
ಸರ್, ಇದು ಒಂದು ಆ, ಒಂದು ಮೂರು ಗಂಟೆ ಹೊತ್ತಲ್ಲೇ ಆಗಿದೆ. ಆ, ನಾನು ಆ್ಯಕ್ಚುಲಿ ಜಿಂದಾಲಲ್ಲಿ ಕೆಲಸ ಮಾಡೋದು. ನಾನು ಸಿಟಿಗೆ ಹೊರಟಿದ್ದೆ. ಇಲ್ಲಿ ಯೂ ಟರ್ನ್ ಮಾಡುವಾಗ ಬೆಂಕಿ ಹೊತ್ಕೊಂಡಿದೆ. ಸೊ ರನ್ನಿಂಗಲ್ಲಿರೋ ಕಾರೇ ಬೆಂಕಿ ಹೊತ್ಕೊಂಡಿದೆ. ಕಾರಲ್ಲಿ ಒಬ್ಬರು ಇದ್ದರು. ಮೋಸ್ಟ್ಲಿ ಟೆಕ್ನಿಕಲ್ ಇಶ್ಯೂಸಿಂದ, ರೇಡಿಯೇಟರ್ ಏನೋ ಇಶ್ಯೂಸಿಂದ ಬೆಂಕಿ ಹತ್ಕೊಂಡಿದೆ. ಫಸ್ಟು ಟೈರಿಗೆ ಹತ್ಕೊಂಡಿದೆ. ಸೊ ಡೋರ್ ಲಾಕ್ ಆಗಿದೆ ಅನಿಸುತ್ತೆ. ಆಮೇಲೆ ಬೆಲ್ಟ್ ಕೂಡ ಲಾಕ್ ಆಗಿತ್ತು, ಹೊರಗಡೆ ಬರೋಕ್ಕಾಗಿಲ್ಲ. ಸೊ ನಮ್ಮ ಎದುರುಗಡೆನೆ ಒಂದು ಇಪ್ಪತ್ತು ನಿಮಿಷ ಉರಿದಿದೆ ಕಾರು. ಸೊ ಅವರು ಕಾರಲ್ಲೇ ಅನ್ಫಾರ್ಚುನೇಟ್ಲಿ ಹೋಗಿದ್ದಾರೆ. So this is what happen at the situation. ಒಬ್ಬರೇ ಒಬ್ಬರೇ ಇದ್ದಾರೆ ಸರ್. ಎಲ್
ಇದ್ರಂತೆ ಕಲ್ಲು ತಗೊಂಡು ಹೊಡಿತಾ ಇದ್ರಂತೆ, ಕಲ್ಲು ತಗೊಂಡು ಹೊಡೆದ್ಮೇಲೆ ಗೊತ್ತಿಲ್ಲ.
ಎಲ್ಲಿಂದ ಎಲ್ಲಿಗಂತ ಗೊತ್ತಿಲ್ಲ ಸರ್. ಇದು ಆ, ಹೋಗ್ತಾ ಇರೋ ಕಾರೇ ರನ್ನಿಂಗಲ್ಲೇ ಆಗಿರೋದು, ಆಟೋಮೆಟಿಕ್ ಸರ್.
ಆಟೋಮೆಟಿಕ್ಲಿ ಅಂಚೆಪಾಳ್ಯ, ತುಮಕೂರು ರೋಡ್, ಅಂಚೆಪಾಳ್ಯ.
ಇದು ಅಂಚೆಪಾಳ್ಯ ಸರ್, ನಿಯರ್ ಜಿಂದಾಲ್ ನಗರ್. ಹಾಂ, ನನ್ನ ಹೆಸರು ನಾಗೇಂದ್ರ ಭಟ್ ಅಂತ. ನಾನು ಅಡ್ವೊಕೇಟ್ ಜಿಂದಾಲಿಂದ.
ಕಾರು ಆಟೋಮೆಟಿಕ್ ನಿಂತೋಗ್ಬಿಡ್ತು.
ಹಾ ಹಾ
ನಿಂತೋದ್ಮೇಲೆ ಅದ್ ಫಸ್ಟ್ ಡ್ರೈವರ್ ಇದಾರಲ್ಲ, ಅಲ್ಲಿಂದಾನೇ ಬೆಂಕಿ ಹತ್ಕೊಂಡು ಆ ತರ ಬೆಂಕಿ ಬಂತು. ತುಂಬಾ ಸ್ಪೀಡ್ ಬೆಂಕಿ. ತುಂಬಾ ಜನ ಪ್ರಯತ್ನ ಪಟ್ರು ಅವ್ರನ್ನ ತೆಗಿಬೇಕು ಅಂತ. ಆ ಗ್ಲಾಸ್ ಹೊಡೆದ್ರು, ಗ್ಯಾಸ್ ಇಂದನೂ ಆ ಬೆಂಕಿ ಹಾಕ್ಸಿದ್ರು.
ನೋಡಿ, ಚೆನ್ನಾಗಿ ಹೇಳ್ತೀರಾ. ಹಾ, ಕಾರಲ್ಲಿ ಒಬ್ರೇನೆ ಇದ್ದಿದ್ದು?
ಒಬ್ರೆ.
ಒಬ್ರೇನಾ? ನೀವು ನೋಡಿದ್ರಲ್ವಾ, ಒಬ್ರೇ ಇದ್ರಾ?
ಒಬ್ರೇ.
ಮತ್ತೆ ಅವ್ರು ಇಳಿಯೋದಕ್ಕಾಗ್ಲಿಲ್ವಾ?
ಅದು ಅವ್ರು ತೆಗಿಬೇಕಂತಂದ್ರೆ ಬೆಲ್ಟ್ ಹಾಕೊಂಡಿದ್ರಂತೆ, ಸೀಟ್ ಬೆಲ್ಟ್.
ಹಾ
ತುಂಬಾ ಪ್ರಯತ್ನ ಪಟ್ರು, ಆದ್ರೂ ಬರ್ಲಿಲ್ಲ.
ಹಾ
ತುಂಬಾ ಜನನು ಹೆಲ್ಪ್ ಮಾಡಿದ್ರು ತೆಗಿಯಕ್ಕೆ, ಆದ್ರೂ ಬರ್ಲಿಲ್ಲ.
ಹ್ಮ್ ಸುಮಾರು ಎಷ್ಟು ಗಂಟೆ ಅದು?
ಟೈಮ್ ಅಷ್ಟ್ ನಾವು ನೋಡ್ಲಿಲ್ಲ. ಅಲ್ಲಿ ಆ ತರ ಆದ್ಮೇಲೆ ನಾವು ಅಲ್ಲೇ ಓಡೋಗ್ಬಿಟ್ವಿ.
ಹಾ,
ಅವಾಗ್ಲೇ ಮೂರ್ ಮೂರ್ ಗಂಟೆ ಆಗಿ, ಮೂರುವರೆ. ಹ್ಮ್ ತುಂಬಾ ಜನ ಹೋದ್ರು, ಆರ್ಸಕ್ಕೂ ಹೋದ್ರು, ಅವ್ರನ್ನ ಉಳಿಸ್ಬೇಕು ಅಂತಾನು ತುಂಬಾ ಜನ ಹೋದ್ರು, ಅಂದ್ರೂ ಆಗ್ಲಿಲ್ಲ.
ಆಮೇಲೆ ಹಾಕೊಳ್ಳೋಣ ಬನ್ನಿ.
ಅಷ್ಟು ಬೆಂಕಿ ಹೆಂಗ್ ಉಟ್ಕೊಂತು ಗೊತ್ತಿಲ್ಲ.
ಹೆಸರೇನಕ್ಕ?
ಹ್ಮ್
ನಿನ್ನ ಹೆಸರು?
ರುಬೀನಾ.
ಇನ್ನು ಈ ಕಾರಿನ ನಂಬರ್ ಮೂಲಕ ನೆಲಮಂಗಲ ಸಂಚಾರಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಕಾರು ಮಾಲೀಕ ಅನಿಲ್ ಕುಮಾರ್ ಜಾಲಹಳ್ಳಿ ನಿವಾಸಿ ಅಂತ ಮಾಹಿತಿ ತಿಳಿಸಿದ್ದು, ಮೃತ ವ್ಯಕ್ತಿಯ ಗುರುತು ಬಗ್ಗೆ ತೀವ್ರ ವಿಚಾರಣೆ ಮಾಡ್ತಾ ಇದ್ದಾರೆ. ಅಲ್ಲದೆ ಕಾರಿಗೂ ಹೇಗೆ ಬೆಂಕಿ ಬಿದ್ದಿದೆ ಎಂಬ ವಿಚಾರದಲ್ಲಿಯೂ ಕೂಡ ವಿಚಾರಣೆ ಕೈಗೊಂಡಿದ್ದಾರೆ. ಕ್ಯಾಮರಾಮ್ಯಾನ್ ಅಮರ್ ಜೊತೆ Prashanth Kenganahalli, News eighty one Kannada, Dasarahalli.